ಇದು ಒಂದು ಗಂಡ ಹೆಂಡತಿಯ ಒಂದು ಸಂಸಾರ ಬಯಲಿಗೆ ಬಂದಂಥ ಒಂದು ವಿಷಯ. ಏನಪ್ಪಾ ಅಂತ ಅಂದರೆ, ಇತ್ತೀಚೆಗೆ ಎಲ್ಲರೂ TV serials ಅದು ಎಪಿಸೋಡ್ಗಳು ಇವೆಲ್ಲ ನೋಡಿ ನೋಡಿ ನಾವು ಸ್ಟೋರಿ ಕ್ರಿಯೇಟ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇವರೇ ಸ್ಟೋರಿ ರೈಟರ್ ಆಗಿ ಮನುಷ್ಯನ ಕೊಲೆ ಮಾಡೋದು ಹೇಗೆ, ಹೆಂಗೆ ಹೈಡ್ ಮಾಡೋದು, ಏನು ಡಾಕ್ಯುಮೆಂಟ್ ಸಿಗ್ದಿರ ಹೆಂಗೆ ಕೊಲೆ ಮಾಡೋದು ಅಂತ ಕೆಲವೊಂದು ಎಪಿಸೋಡ್ಗಳಲ್ಲಿ ತೋರಿಸ್ತಾರೆ, ಕ್ರೈಮ್ ಸ್ಟೋರಿ ಆ ಥರದಲ್ಲೆಲ್ಲ. ಇಲ್ಲೊಂದು ವಿಷಯ ಅದೇ ಥರ ನಡೆದಿದೆ. ಏನಪ್ಪಾ ಅಂತ ಅಂದರೆ, ಗಂಡ ಹೆಂಡತಿ ಹಂಗಂದ್ರೆ ಹೆಂಡತಿ ಪ್ಲಾನ್ ಮಾಡ್ಕೊಂಬಂದು ಈ ಡ್ಯಾಮ್ ಹತ್ರ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ನಿಲ್ಲಿಸ್ತಾರಂತೆ. ಆದರೆ ಹಸ್ಬೆಂಡ್ನ ಅಲ್ಲಿ ಸೆಲ್ಫಿ ತಗೊಳ್ಳೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರೆದುಬಿಟ್ಟು ಸೆಲ್ಫಿ ತಗೊಳಕ್ ನಿಲ್ಸ್ಕೊತಾರಂತೆ. ಫೋಟೋ ತೆಗೆಯೋ ಸಮಯದಲ್ಲಿ ತಳ್ತಾರಂತೆ. ಈ ತಳ್ಳಿದ ವಿಷಯ ಗಂಡನಿಗೆ ಗೊತ್ತಿರುತ್ತೆ. ಆದ್ರೆ ಈಕೆ ಅನ್ಕೊಂಡಿರ್ತಾರೆ ಈ ಡ್ಯಾಮ್ ಇಂದ ಬಿದ್ರೆ ಸತ್ತೋಗ್ತಾರೆ, ಯಾವುದೇ ಕಾರಣಕ್ಕೂ ಸಿಗಲ್ಲ. ಆದ್ರೆ ಇವಾಗ ಹೆಂಗಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಇರೋದಕ್ಕೋಸ್ಕರ ವಿಡಿಯೋ ಮತ್ತೆ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡೋ ಹುಚ್ಚಿರುತ್ತೆ. ಹಾಗಾಗಿ ಇವರಿಬ್ರು ಫೋಟೋ ತೆಗಿಯಕ್ ಹೋಗಿದ್ದಾರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿದೋಗಿದ್ದಾರೆ ಅನ್ನೋದೊಂದು ಮೈಂಡ್ ಸೆಟ್ ಅಲ್ಲಿ ಆ ಹೆಂಡತಿ ಇಟ್ಕೊಂಡು ಇವ್ರನ್ನ ನೀರಿಗೆ ತಳ್ಳಿದ್ದಾರೆ. ಆದ್ರೆ ಅದೃಷ್ಟವಶ ದೇವರು ಕಾಪಾಡಿದ್ದಾರೆ, ಅವ್ರಿಗೂ ಈಜ್ ಬರಲ್ಲ, ಆದ್ರೂ ಕೂಡ ಆ ವ್ಯಕ್ತಿ ಬದುಕಿದ್ದಾರೆ ಅಂತ ಅಂದ್ರೆ ಗ್ರೇಟ್ ಅಲ್ವಾ. ನೋಡಿ, ಆ ವ್ಯಕ್ತಿ ಬದುಕಿದ್ದಾರೆ. ಬದುಕಿದ ಮೇಲೆ ಈ ಅಮ್ಮಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಆದ್ರೂ ಅಳುಗಿಳು ಏನು ಬಂದಿಲ್ಲ. ಒಂದ್ ಕಡೆ ಭಯನೂ ಇರುತ್ತೆ, ಯಾಕಂದ್ರೆ ತನ್ನಷ್ಟಕ್ಕೆ ತಾನೇ ತಳ್ಳಿ ಎಲ್ಲಿ ಸಿಗಾಕೊಂಡ್ಬಿಟ್ಟಿನೋ ಅಂತ ಹೇಳಿ. ನೋಡಿ, ಆ ವ್ಯಕ್ತಿನ ಹಗ್ಗದಿಂದ ಎಳೆದು ಕಾಪಾಡ್ತಾರೆ. ಕಾಪಾಡಿದ ಮೇಲೆ ಆ ವ್ಯಕ್ತಿನೇ ಹೇಳುವಂತ ಮಾತುಗಳು, ಈಕೆಗೆ ನನ್ನ ತಳ್ಳಿದ್ದು, ಇವಳೇ ನನ್ನ ತಳ್ಳಿದ್ದು ಅಂತ ಆ ವ್ಯಕ್ತಿನೇ ಹೇಳ್ತಾನೆ. ಏನೇ ಗಂಡ ಹೆಂಡತಿ ಸಂಬಂಧದಲ್ಲಿ ಏನೇ ಒಂದು ಜಗಳ ಆದ್ರೂ ಕೂಡ, ಆದ್ರೆ ಈ ತರದೊಂದು ಮೋಸ ಮಾತ್ರ ನಡಿಬಾರ್ದು. ಅದು ಲವ್ ಮ್ಯಾರೇಜ್ ಆಗಿರ್ಲಿ, ಅರೇಂಜ್ ಮ್ಯಾರೇಜ್ ಆಗಿರ್ಲಿ, ದಯವಿಟ್ಟು ಈ ತರ ಏನಾದ್ರೂ ಸಂಸಾರಗಳಲ್ಲಿ ಜಗಳ ಆಡ್ಕೊಂಡು ಒಬ್ರಿಗೊಬ್ರು ಸಾಯಿಸೋ ಅಂತ ಪರಿಸ್ಥಿತಿ ಹೋಗ್ಬೇಡಿ. ಹಂಗೇನಾದ್ರು ಇತ್ತು ಅಂತ ಅಂದ್ರೆ ದೊಡ್ಡವ್ರನ್ನ ಕರೆಸಿ ಒಂದು ತೀರ್ಮಾನಕ್ಕೆ ಬನ್ನಿ. ತೀರ್ಮಾನಕ್ಕೆ ಬಂದ್ಮೇಲೆ ಅವ್ರ ಜೀವನ ಅವ್ರು ನೋಡ್ಕೋತಾರೆ, ಇವ್ರ ಜೀವನ ಇವ್ರು ನೋಡ್ಕೋತಾರೆ. ಎಷ್ಟೋ ವರ್ಷ ಅಪ್ಪ ಅಮ್ಮ ಸಾಕಿ ನಿಮ್ಮಿಬ್ಬರನ್ನು ಮದ್ವೆ ಆಗಿ ಒಬ್ರನ್ನೊಬ್ರನ್ನ ಸೇರಿಸಿ ಸಂಸಾರ ಮಾಡ್ಕೊಂಡು ಜೊತೆಯಾಗಿ ಇರ್ಲಿ ಅನ್ನೋದನ್ನ ಬಯಸಿದ್ರೆ, ಈ ತರ ಒಂದು ಸಂದರ್ಭದಲ್ಲಿ ಹೆಂಡತಿ ಗಂಡಂಗಾಗ್ದಿರೋ, ಗಂಡ ಹೆಂಡತಿಗಾಗ್ದಿರೋ, ಒಬ್ರ ಮೇಲೆ ಒಬ್ರು ದ್ವೇಷ ಇಟ್ಕೊಂಡು ಈ ತರ ಸಾಯಿಸೋದ್ರಲ್ಲಿ ಅವ್ರ ದೊಡ್ಡವರೆಲ್ಲ ಮಾಡಿರೋ ಅಂತ ಮದ್ವೆಗೆ ಒಂದು ಅರ್ಥನೇ ಇಲ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಯಾರು ದಯವಿಟ್ಟು ಗಂಡ ಹೆಂಡತಿ ಮಧ್ಯೆ ಏನೋ ಜಗಳ ಆದ್ರೆ ಅದನ್ನ ಕೂತು ಬಗೆಹರಿಸ್ಕೊಳ್ಳಿ. ಯಾಕಂದ್ರೆ ಜೀವನ ಅನ್ನೋದು ಇವತ್ತೊಂದೇ ದಿನಕ್ಕಾಗಲ್ಲ. ಗಂಡ ಹೆಂಡತಿ ಸಂಬಂಧ ಅನ್ನೋದು ನೀವು ಸಾಯೋವರೆಗೂ ಇರುವಂತದ್ದು. ಅದಕ್ಕೋಸ್ಕರ ಇದು 100% ಸತ್ಯವಾದ ಸುದ್ದಿ. ನಿಮಗೆ ಈ ಒಂದು ವಾಯ್ಸ್ ನೋಟ್ ಹಾಕ್ತೀನಿ ನೋಡಿ. ಹಸ್ಬೆಂಡೇ ಕೂಡ ತನ್ನ ಹೆಂಡತಿ ತಳ್ಳಿರೋದು ಅನ್ನೋ ಒಂದು ಮಾತಿಂದ ನಾನು ಇದನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾವುದು ಕತೆ ಕಟ್ಟಿ ಮಾತಾಡ್ತಾ ಇರೋದಲ್ಲ, ಇದು ರಿಯಲ್ ಆಗಿ ನಡೆದಿರುವಂತ ದೃಶ್ಯ.
ಬೀಳೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಯಾವತ್ತು ಫೋಟೋ ತಗೊಂಡ್ ನೋಡಲ್ಲಿ.
ಅಲ್ಲ, ನೀನು
ನೀನ್ ಬಿದ್ದು ನನ್ ಮೇಲೆ.
ಏನ್ ತಣ ವೈಫು.
ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಯಾವತ್ತು ಫೋಟೋ ತಗೊಂಡ್ ನೋಡಲ್ಲಿ.
ಅಲ್ಲ, ನೀನು
ನೀನ್ ಬಿದ್ದು ನನ್ ಮೇಲೆ.
ಏನ್ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇಲ್ಲ ಇಲ್ಲ, ಅದು ಅಲ್ಲಿ ಹೋದ್ಮೇಲೆ
ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು. ನಿಮ್ಗೆ ಹೇಳಲ್ಲ, ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ್ ಹಚ್ಚಿ ನಮ್ಮ ಅವ್ವ.
ಹಲೋ?
ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಅಣ್ಣ, ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮ ಇತ್ತಿ ಉಳಿದದ ಎಷ್ಟು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ.
ಏನ್ ಅಬ್ಸರ್ವ್ ಮಾಡಿದ್ರೆ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ ಅಳೋದು.
ಬಿದ್ದ.
ಇಲ್ಲ ಅಣ್ಣ.